Namaskar yellarigu...welcome to channel. February ಹದಿನಾಲ್ಕು ಭಾರತೀಯರು ಮರೆಯಲಾಗದ ದಿನ. ಈ ಒಂದು ದಿನ ಭಾರತದ ಇತಿಹಾಸದಲ್ಲಿ ಒಂದು ಕರಾಳ ದಿನ ಎಂದೇ ಹೇಳಬಹುದು. ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಭಾರತೀಯ ಸೇನೆಯ ಭದ್ರತಾ ಪಡೆಗಳ ಮೇಲೆ ನಡೆದ ಅತ್ಯಂತ ಭೀಕರ ದಾಳಿಯಲ್ಲಿ ನಲವತ್ತು ಮಂದಿ CRPF ಯೋಧರು ಹುತಾತ್ಮರಾಗಿದ್ದರು. ಆ ಒಂದು ನಲವತ್ತು CRPF ಅಧಿಕಾರಿಗಳ ಸಾವು ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ವರದಿಯಾದಾಗ ಇಡೀ ಭಾರತವೇ ಶೋಕ ಸಾಗರದಲ್ಲಿ ಮುಳುಗಿತ್ತು. ನಮ್ಮ ವೀರ ಯೋಧರು ಹಗಲು ರಾತ್ರಿ ಲೆಕ್ಕಿಸದೆ ನಮ್ಮ ಭಾರತ ಮಾತೆಗಾಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಎಂಥದೇ ಪರಿಸ್ಥಿತಿ ಬಂದರೂ ಅದಕ್ಕೆ ಎದೆ ತಟ್ಟಿ ನಿಲ್ಲುವವರು ನಮ್ಮ ವೀರ ಸೈನಿಕರು. ಎಂತಹ ಪ್ರಕೃತಿ ವಿಕೋಪವಾದ ಸಂದರ್ಭದಲ್ಲಿಯೂ ಸಾಕಷ್ಟು ಜನರನ್ನ ರಕ್ಷಿಸಿದವರು ನಮ್ಮ ವೀರ ಯೋಧರು. ಅಂಥ ಯೋಧರನ್ನ ಎಂದಿಗೂ ಮರೆಯಲಾಗದು. ಈ ಒಂದು ಪುಲ್ವಾಮಾದಲ್ಲಿ ನಮ್ಮ ನಲವತ್ತು CRPF ಯೋಧರು ಹುತಾತ್ಮರಾಗಿದ್ದ ಸುದ್ದಿ ಪ್ರತಿಯೊಬ್ಬರ ಕಣ್ಣಲ್ಲಿ ನೀರು ತರಿಸುವಂಥ ದಿನವಾಗಿತ್ತು. ಪ್ರತಿಯೊಬ್ಬ ಸೈನಿಕರು ನಮ್ಮ ಮನೆಯ ಮಗನೆಂದು ತಿಳಿದುಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ದೇಶದ ಗಡಿ ಕಾಯುವ, ದೇಶದ ರಕ್ಷಣೆಗೆ ಪ್ರಾಣವನ್ನೇ ತ್ಯಾಗ ಮಾಡುವ ವೀರಯೋಧರನ್ನ ನೆನಪು ಮಾಡಿಕೊಳ್ಳುವ, ಅವರಿಗೊಂದು ಕೃತಜ್ಞತೆ ಹೇಳುವ ಅರ್ಥಪೂರ್ಣ ಕಾರ್ಯಕ್ರಮ ನಡೆಯಲಿದೆ. ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಯಲಹಂಕ ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪುಲ್ವಾಮಾದಲ್ಲಿ ಹುತಾತ್ಮರಾದ CRPF ಯೋಧರ ಶ್ರದ್ಧಾಂಜಲಿ ಸಭೆ. ಈ ಸಭೆಗೆ ದಯವಿಟ್ಟು ಎಲ್ಲ ಅರೆ ಸೇನಾಪಡೆಗಳ ಮಾಜಿ ಯೋಧರು ತಪ್ಪದೇ ಬರಬೇಕೆಂದು ವಿನಂತಿ ಮಾಡಿದ್ದಾರೆ.
ವಿಜಯಪುರ ಜಿಲ್ಲೆಯ ಎಲ್ಲ ಎಕ್ಸ್ ಪ್ಯಾರಾಮಿಲಿಟರಿ ಫೋರ್ಸ್ ಯೋಧರಿಗೆ ನಮಸ್ಕಾರಗಳು. ಈಗ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ದಿನಾಂಕ ಹದಿನಾಲ್ಕು ಎರಡು ಇಪ್ಪತ್ತ್ನಾಲ್ಕರಂದು C R P F camp Yelahanka ಬೆಂಗಳೂರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಪುಲ್ವಾಮಾ ಅಟ್ಯಾಕದಲ್ಲಿ ಸಿ ಆರ್ ಪಿ ಎಫ್ದ ನಲವತ್ತ್ನಾಲ್ಕು ಯೋಧರು ಹುತಾತ್ಮರಾಗಿದ್ದರು. ಅವರಿಗೆ ಮತ್ತು ಇಲ್ಲಿಯವರೆಗೆ ಎಲ್ಲ ಪ್ಯಾರಾಮಿಲಿಟರಿ ಫೋರ್ಸದ ಅಂದರೆ B S F, I T B P, S S B, C R P F, C I C I S F ಮತ್ತು ಆಸಾಮ್ ರೈಫಲ್ದಲ್ಲಿ ಇಲ್ಲಿಯವರೆಗೆ ನಮ್ಮ ದೇಶದ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನು ಕಳೆದುಕೊಂಡಂಥ ಎಲ್ಲ ವೀರ ಯೋಧರಿಗೆ ಆತ್ಮ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಒಂದು ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಭೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಇನ್ನೂ ಅನೇಕ ಗಣ್ಯರು, ಜೊತೆಗೆ ನಮ್ಮ ಡಿಪಾರ್ಟ್ಮೆಂಟದ ಅನೇಕ ಉನ್ನತ ಅಧಿಕಾರಿಗಳು ಸಹ ಪಾಲ್ಗೊಳ್ಳಲಿದ್ದಾರೆ.
ಶ್ರದ್ಧಾಂಜಲಿ ಸಭೆಯ ನಂತರ ನಮ್ಮ ಪ್ಯಾರಾಮಿಲಿಟ್ರಿ ಫೋರ್ಸದ ಯೋಧರಿಗೆ ಡಿಫೆನ್ಸ್ ಪರ್ಸನಲ್ಲದ ಎಕ್ಸ್ ಸರ್ವಿಸ್ ಮ್ಯಾನ್ದ ಏನು ಬೆನಿಫಿಟ್ ನಮಗೆ ಸಿಗ್ತಾ ಇಲ್ಲ, ಆ ಎಲ್ಲ ಬೆನಿಫಿಟ್ಗಳನ್ನು ನಮಗೂ ಅನ್ವಯವಾಗಲಿ ಎಂದು ನಮ್ಮ ಸಿ ಎಂ ಸಾಹೇಬರ ಜೊತೆಗೆ ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮ ರಾಜ್ಯದಿಂದ ಆಗತಕ್ಕಂಥ ಎಲ್ಲ ಕೆಲಸಗಳನ್ನು ಅವರ ಜ ಅವರೊಂದಿಗೆ ಪಡೆದುಕೊಳ್ಳುವಂತಹ ಸಮಯ ಬಂದಿದೆ. ಕಾರಣ ತಾವೆಲ್ಲರೂ ಬಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅತಿ ಜನಸಂಖ್ಯೆಯನ್ನು, ಜನರ ಬೆಂಬಲವನ್ನು, ನಮ್ಮರ ಒಕ್ ಒಕ್ಕಟ್ಟಿನ ಒಂದು ಸಂಕೇತವನ್ನು ಅವರಿಗೆ ತೋರಿಸಬೇಕಾಗಿದೆ. ಈ ಸಮಯ ಪುನಃ ಪುನಃ ಬರುವುದಿಲ್ಲ. ಈ ರೀತಿ ಕಾರ್ಯಕ್ರಮ ಎಂದೂ ಆಗಿಲ್ಲ. ಕಾರಣ ತಾವೆಲ್ಲರೂ ದಯವಿಟ್ಟು ಬರಬೇಕು. ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ. ತಾವು ತಮ್ಮ ಕುಟುಂಬಸ್ಥರು ಮತ್ತು ಇನ್ನೂ ತಮ್ಮ ಗೆಳೆಯರ ಬಂಧುಗಳನ್ನು ಕರೆದುಕೊಂಡು ಈ ಸಭೆಗೆ ಅತಿ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚಿನ ಒಂದು ಜನರ ಬೆಂಬಲವನ್ನು ನಾವು ನಮ್ಮ ಮುಖ್ಯಮಂತ್ರಿಗಳಿಗೆ ತೋರಿಸಬೇಕಾಗಿದೆ. ಕಾರಣ ಯಾರೂ ತಪ್ಪಿಸಬಾರದೆಂದು ನಾನು ತಮ್ಮಲ್ಲಿ ಪುನಃ ಪುನಃ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ಬಿಜಾಪುರ ಅಧ್ಯಕ್ಷ ಮೊಸಳಿ ಮಾತಾಡೋದು. ಇವತ್ತು ನಾ ಹೇಳೋದೇನಪ್ಪ ಅಂದ್ರೆ, ಎಲ್ಲರೂ ವಾಯ್ಸ್ ಕೇಳ್ತಾ ಇದ್ದೀವಿ, ವಿಡಿಯೋ ನೋಡ್ತಾ ಇದ್ದೀವಿ. ಮೇಲಾಗಿ ನಾವು ಬಿಜಾಪುರದಿಂದ ಸುಮಾರು ನೂರ ಐವತ್ತರಿಂದ ಎರಡುನೂರು ಜನ ಬರ್ತಿದ್ದೀವಿ total. Especially zero three onward ಯಾರು ಬರ್ತಿದ್ರಲ್ಲ ಅವ್ರೊಂದು ಸ್ವಲ್ಪ ಇದ್ರ ಕಡೆ ಲಕ್ಷ್ಯ ಕೊಡಬೇಕು. ಯಾಕಂದ್ರೆ ಇದು ಈ ಪ್ರೋಗ್ರಾಮ್ ಮೇನ್ ಪಾಯಿಂಟ್ ಅವ್ರದ್ದೇ ಐತಿ ಇದ್ರಾಗ, ಪೆನ್ಷನ್ ಪಾಯಿಂಟ್. ಆಮೇಲೆ ನಮ್ಗೆ ಈಗಾಗಲೇ ಅದನ್ನು ಈಗಾಗಲೇ ನಾವು ಹೋದ ವರ್ಷ ಹೋಗಿದ್ದು ಇಲ್ಲಿವರೆಗೆ ನಮ್ಗೆ ರಿಸಲ್ಟು ಸಿಕ್ಕೈತಿ ಈಗಾಗಲೇ. ಯಾಕಂದ್ರೆ ಲಿಕ್ಕರ್ದಾಗಲಿ, ಆಮೇಲೆ ಈ ಹಾಸ್ಪಿಟಲ್ ಫೆಸಿಲಿಟಿ ಆಗಲಿ, ಆಮೇಲೆ ಈ ಟೋಲ್ ಫ್ರೀ, ಈಗೆಲ್ಲ ಅವ್ರ ಇದಕ್ಕೆಲ್ಲ ಅನುಮತಿ ಸಿಕ್ಕೈತಿ. ಇನ್ನು ಮುಂದೆ ಸಿಗಬೇಕಾಗಿದ್ದು ನಮ್ಮ ವೆಲ್ಫೇರ್ ಬೋರ್ಡ್ ಆಗಲಿ, ಏನು ಮಾಜಿ ಸೈನಿಕರಿಗೆ ಸಿಗುವ ಎಲ್ಲ ಸೌಲಭ್ಯಗಳು ಕುರಿತು ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಅವತ್ತು ಇವ್ರು ಹೇಳಿದ ಪ್ರಕಾರ ಎಲ್ಲರೂ ಆಶ್ವಾಸನೆ ಕೊಟ್ಟಾರ. ಕೇಂದ್ರ ಇದು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವ್ರು ಯಾರೆಲ್ಲ ಒಬ್ರು ಬಂದು ನಮ್ಮ ಪ್ರೋಗ್ರಾಮ್ ಅಟೆಂಡ್ ಮಾಡ್ತಾರಂತೆ. ಅದಕ್ಕೆ ಭಾಳ ಒಳ್ಳೆ ಸುದ್ದಿ ಇದೆ ಎಲ್ಲರಿಗೆ. ನಮ್ಮ ಬಿಜಾಪುರದಿಂದ ಆದಷ್ಟು ನಾವು ಒಂದು ಒಂದು ಸಣ್ಣ ಒಂದು ಒಂದು ಇಪ್ಪತ್ತು ಸಾವಿರ ಕಳಿಸಿದೆವು. ಇನ್ನು ಆದಷ್ಟು ನೋಡೋಣ, ಹಣದ ಸಹಾಯ ಮಾಡೋಣ ಎಲ್ಲರೂ. ನಮ್ಮ ಇನ್ನೊಂದು ಸ್ವಲ್ಪ ಎರಡು ತಾಲೂಕು ಹಬ್ಸದಾಗ ಆಗ್ಯಾವು ಅವರಿಂದ.
ಈ ಬಾಕಿ ನಮ್ಮ ಶಿವಮೊಗ್ಗ ಅಧ್ಯಕ್ಷರು ಚಾಕು ಅವರು, ನಮ್ಮ ಚಂದ್ರಶೇಖರ್ ಗುಲ್ಬರ್ಗಾದಿಂದ ಎಲ್ಲರೂ ಭಾಳ ಚೆನ್ನಾಗಿ ಮಾತಾಡ್ಯಾರ. ಅದ್ರಾಗೂ ಕೆಲವೊಂದು ಪಾಯಿಂಟ್ಸ್ ಭಾಳ ಚ ಸರಿಯಾಗಿ ಅವ್ರು ಎಕ್ಸ್ಪ್ಲೇನ್ ಮಾಡ್ಯಾರ. ಅದೇ ರೀತಿ ಎಲ್ಲರೂ ಅದನ್ನು ಪಾಲಿಸಿ ನಾವೊಂದು ನಮ್ಮ ರಾಜ್ಯ ಸಂಘನ ಬಲಪಡಿಸೋಣ. ನಮ್ಮ ಸ್ಟ್ರೆಂತೇ ನಮ್ಮ ಪವರ್. ಹೆಚ್ಚಿನ ಸಂಖ್ಯೆಯಲ್ಲಿ ನಾ ಕೇಳೋದಿಷ್ಟೇ, ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಹದಿನಾಲ್ಕನೇ ತಾರೀಕು ಬೆಂಗಳೂರು ಗ್ರೂಪ್ ಸೆಂಟರ್ ಯಲಹಂಕ ಐತ್ಲ, ಅಲ್ಲೆಲ್ಲರೂ ಬಂದು ಈ ಪ್ರೋಗ್ರಾಮ್ ಸಕ್ಸಸ್ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.